ಹಾಯ್, ನಮಸ್ತೆ. ನಾನು ನಿಮ್ಮ Ashaprakasha ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಳೆ ಕಮ್ಮಿಯಾಗಿದೆ, ಬಿಸಿಲು ಬರ್ತಾ ಇದೆ. ಇವತ್ತು 2 ದಿನದಿಂದ ಮಳೆ ಇಲ್ಲ, ಇವತ್ತು ಒಂದು ಸ್ವಲ್ಪ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಇವತ್ತು ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ತಿಂಡಿಗೆ ಹುಡುಗರಿಗೆ ಸಜ್ಜಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ಸಜ್ಜಿಗೆ ಕೇಳಿದ್ರು ಹುಡುಗರು, ಅದಕ್ಕೆ ಈಗ ಸಜ್ಜಿಗೆ ಮಾಡ್ತಾಯಿದ್ದೀನಿ ತಿಂಡಿಗೆ. ಬನ್ನಿ ಸಜ್ಜಿಗೆ ಮಾಡೋಣ ಬೇಗ ಬೇಗ. ಬೆಲ್ಲ ಎಲ್ಲ ಕರಗಿದೆ, ಬೆಲ್ಲ ಎಲ್ಲ ಸೋಸ್ಕೊಬಿಡೋಣ ಈಗ. ಏಕೆಂದರೆ ಕಸ ಕಡ್ಡಿಗಳು ನೋಡಿ ಎಷ್ಟೊಂದಿದೆ. ಈಗ ಅದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಸಜ್ಜಿಗೆ ಹಿಟ್ಟು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಕಲಿಸ್ಕೊಬೇಡ, ಗಟ್ಟಿ ಇದ್ದೇನೆ. ಈಗ ಹಿಟ್ಟು ಹಾಕಿದ್ನೆಲ್ಲ ಸ್ವಲ್ಪ ಕಲಸಿದ್ದೀನಿ. ಸ್ವಲ್ಪ ಕುದಿ ಬಂದ ತಕ್ಷಣ ಸಜ್ಜಿಗೆ ಹಿಟ್ಟು ಹಾಕ್ಬಿಟ್ಟು ಒಣಸ್ಬಿಡೋಣ ಮುದ್ದೆನ. ನೋಡಿ ಈಗ ಮಳ್ತಾ ಇದೆ. ಈಗ ಸಜ್ಜಿಗೆ ಹಿಟ್ಟು ಹಾಕ್ಬಿಟ್ಟು ಒಣಸ್ಬಿಡೋಣ. ಹಿಟ್ಟು ಹಾಕಿದ್ದೀನಿ. ಈಗ ಸ್ವಲ್ಪ ಬೇದಿಕ್ಕಿಡೋಣ. ಈಗ ಅದನ್ನ ಒಂದು ಸ್ವಲ್ಪ ಒಂದು ನಿಮಿಷ. ಮುದ್ದೆ ಒಣಸ್ಕೊಬಿಡೋಣ ಈಗ ನೀಟಾಗಿ. ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕೋಣ.
ಚೆನ್ನಾಗಿ ಮುದ್ದೆ ಎಲ್ಲ ಹೊಂದ್ಸಿದ್ದೀನಿ. ಈಗ ಸ್ವಲ್ಪ ಬೇಯೋದಕ್ಕೆ ಇಡೋಣ. ಇದನ್ನ ಬೆಂದ ತಕ್ಷಣ ಬಿಸಿ ಬಿಸಿ ಮುದ್ದೆ ಕಟ್ಟಿ ತುಪ್ಪ ಹಾಕಿ ಹುಡುಗರು ಕೊಡ್ತೇನೆ. ಈಗ ಮುದ್ದೆ ಬೆಂದಿದೆ ನೋಡಿ, ಅಂಟ್ತಾ ಇಲ್ಲ, ಬೆಂದಿದೆ. ಈಗ ಮುದ್ದೆ ಕಟ್ಬಿಡೋಣ. ನೋಡಿ, ಸಜ್ಜಿಗೆ ಮುದ್ದೆ ರೆಡಿ. ಬಿಸಿ ಬಿಸಿಲೇ ತಿನ್ಕೋಬೇಕು ಇದನ್ನು. ಭಾನುವಾರ ಇದೆಯಲ್ಲ, ಅದಕ್ಕೆ ಹುಡುಗರು ಮನೇಲೇ ಇರ್ತಾರೆ, ಬಿಸಿ ಬಿಸಿಯಾಗಿ ಮಾಡಿಕೊಡ್ತೀನಿ. ತುಪ್ಪ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಸಜ್ಜಿಗೆ ಮುದ್ದೆ ರೆಡಿ.
ತುಂಬ ಚೆನ್ನಾಗಿದೆ ಸಜ್ಜಿಗೆ. ಸೂಪರ್ ಆಗಿದೆ ಅಮ್ಮ. Thank you. Welcome.
ಮೇಲೆ ಬಂದ್ವಿ, ಸ್ವಲ್ಪ ಕೆಲಸ ಇತ್ತು ಮೇಲ್ಗಡೆ ಕೆಲಸ ಮಾಡೋಣ ಅಂತ. ಬಟ್ಟೆ ಎಲ್ಲ ಒಗ್ದಾಕಿದ್ದೀವಿ. ಬಿಸಿಲಿದೆ ಇವತ್ತು ಚೆನ್ನಾಗಿ, ಮಳೆ ಏನಿಲ್ಲ ಇವತ್ತು. ಸದ್ಯ ಬಟ್ಟೆ ಎಲ್ಲ ಒಣಗಿಸ್ಕೊಬಿಟ್ರೆ ಸರಿ. ಏನಪ್ಪ ಇದು ರಿಬ್ಬನ್ನು ಮತ್ತು ಟೇಪ್ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ?
ಈಗ ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಹೆಣ್ಮಕ್ಳಿಗೆಲ್ಲ ಜಡೆಗೆ ಟೇಪ್ ಕಟ್ಟಬೇಕು. ಕೆಲವ್ರಿಗೆ ಟೇಪ್ ಕಟ್ಟೋದಕ್ಕೆ ಬರೋದಿಲ್ಲ. ಮತ್ತು ಸ್ಕೂಲಿಗೆ ಲೇಟ್ ಆಗಿಬಿಟ್ರೆ ಲೇಟ್ ಆಯಿತು ಅಂದ್ಬಿಟ್ಟು ಹೆಂಗೆ ಹೆಂಗೋ ಹಾಕಿ ಕಳಿಸ್ಬಿಡ್ತಾರೆ. ಟೇಪ್ನ ಕುಚ್ಚು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬೇಗ ಜಡೆ ಹಾಕ್ಬೋದು ಅಂತ ಮಾಡ್ತಾಯಿದ್ದೀನಿ. ನೋಡಿ, ಯಾರಿಗೆ ಟೇಪ್ ಕಟ್ಟೋದಕ್ಕೆ ಬರೋದಿಲ್ಲ ಅವ್ರು ಈ ರೀತಿ ಮಾಡಿ ಇಟ್ಕೊಬಿಟ್ರೆ ಮಕ್ಳುಗಳಿಗೆ ದಿನ ಬೇಗ ತಲೆ ಬಾಚಿ ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸೋದಕ್ಕೆ ಸರಿಯಾಗುತ್ತೆ. ನೋಡಿ, ಕುಚ್ಚು ರೆಡಿ ಮಾಡೋದಕ್ಕೆ ಒಂದು ರಿಬ್ಬನ್ನು ಮತ್ತು ಟೇಪು, ಒಂದು ರಿಬ್ಬನ್ನು ಮತ್ತು ಒಂದು ಟೇಪ್ ತಗೊಂಡಿದ್ದೀನಿ. ನೋಡಿ, ಇದು ಯಾವ ರೀತಿ ಕಟ್ಟೋದು ಅಂತ ತೋರಿಸ್ತೀನಿ. ಈಗ ಕುಚ್ಚು, ಟೇಪ್ ಕುಚ್ಚು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ. ಈಗ ಟೇಪ್ನ ಹಿಂಗೆ ಸಮವಾಗಿ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ಈಗ ರಿಬ್ಬನ್ ಒಳಗೆ ಈ ರೀತಿ ತಗೋತಾ ಇದ್ದೀನಿ. ತಗೊಂಡೆ. ಈಗ ಇದಕ್ಕೆ ಒಂದು ಗಂಟೆ ಹಾಕ್ಬಿಡೋಣ. ಈಗ ಈ ರಿಬ್ಬನ್ಗೆ ಒಂದು ಗಂಟೆ ಹಾಕಿದ್ದೀನಿ. ಈಗ ಇನ್ನೊಂದು ಗಂಟೆ ಹಾಕೋಬಿಡೋಣ. ಈಗ ಗಂಟೆ ಹಾಕಿದ್ದೀನಲ್ಲ, ಅದ್ರ ಮೇಲೆ ಒಂದು ಬೆರಳು ಇಟ್ಬಿಟ್ಟು ಅದ್ರ ಮೇಲೆ ಒಂದು ತಿರ್ಗಾ ಇನ್ನೊಂದು ಗಂಟೆ ಹಾಕೊಳ್ಳೋಣ. ನೋಡಿ, ಈಗ ಹಾಕಿದ್ದೀನಿ. ಮೊದಲೇ ಒಂದು ಗಂಟೆ ಹಾಕಿದ್ದೀನಿ, ಈಗ ಇನ್ನೊಂದು ಗಂಟೆ ಹಾಕಿದ್ದೀನಿ. ಈಗ ಕುಚ್ಚು ರೆಡಿ ಮಾಡೋಣ. ಈಗ ಅದಕ್ಕೆ ಈಗ ಒಳಗೆ ಗಂಟೆ ಹಾಕಿದ್ನಲ್ಲ, ಆ ಗಂಟಿಂದನೇ ಟೇಪು ಅದ್ರೊಳಗಿಂದ ತಗೊಂಡು ಹಿಂಗೆ ತಗೋಬೇಕು. ನಿಮ್ಗೆ ಎಷ್ಟು ಬೇಕು, ಚಿಕ್ಕದಾಗಿ ಬೇಕಾ ದೊಡ್ಡದಾಗಿ ಬೇಕಾ ಆ ರೀತಿ ತಗೊಳ್ಳೋದು. ಆ ರೀತಿ ಮಾಡಿ ತಗೊಂಡು ನೋಡಿ, ಈಗ ಸಮವಾಗಿ ಈ ಕಡೆ ಕುಚ್ಚು ರೆಡಿ ಮಾಡಿದ್ದೀನಿ. ಈಗ ಇನ್ನೊಂದು ಪೀಸ್ ಇದೆಯಲ್ಲ, ಅದನ್ನು ಇದೇ ರೀತಿ ಒಳಗಡೆ ಹಾಕಿ ಹೀಗೆ ನಮಗೆ ಟೇಪ್ ಕುಚ್ಚು ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಎಳ್ಕೊಂಡು ತಿರ್ಗಾ ಇನ್ನೊಂದು ಸಲ ಇದನ್ನು ಈ ರೀತಿ ಹಾಕಿ ಇದನ್ನು ಟೈಟಾಗಿ ಎಳ್ದಿದ್ದೀನಿ ಈಗ. ಆಮೇಲೆ ಯಾವ ಕುಚ್ಚು ಚಿಕ್ಕದಾಗಿದೆ ದೊಡ್ಡದಾಗಿದೆ ಅದನ್ನೆಲ್ಲ ನೀಟಾಗಿ ಸಮವಾಗಿ ಎಲ್ಲ ಒಂದೇ ಸಮ ಬರೋ ರೀತಿ ಎಳ್ಕೋಬೇಕು.
ನೋಡಿ, ಈಗ ಎಳ್ಕೊಂಡಿದ್ದೀನಿ ಕುಚ್ಚು. ನೋಡಿ, ಈಗ ನಮ್ಮ ಟೇಪು ರೆಡಿಯಾಗಿದೆ, ಕುಚ್ಚು ರೆಡಿಯಾಗಿದೆ. ಟೇಪ್ ಇರುತ್ತಲ್ಲ ಮೇಲ್ಗಡೆ, ಅದಕ್ಕೂ ಮತ್ತು ಈ ಕೆಳಗಡೆ ರಬ್ಬರ್ ತಗೊಂಡಿದ್ವಲ್ಲ ಒಂದು ರಿಬ್ಬನ್ನು, ಅದಕ್ಕೂ ಮತ್ತು ಟೇಪಿಗೆ ಈ ಸೂಜಿ ದಾರದಲ್ಲೇ ಹೊಲ್ಕೋಬೋದು. ಹಿಂಗೆ ಹಿಂಗೆ ಸೂಜಿ ದಾರದಲ್ಲಿ ತಗೊಂಡು ಹಿಂಗೆ ಈ ರೀತಿ ಈ ಕೆಳಗಡೆ ಮೇಲ್ಗಡೆ ಎರಡನ್ನೂ ಹಿಂಗೆ ಅಟ್ಯಾಚ್ ಮಾಡಿಬಿಟ್ರೆ ನಮ್ಮ ಕುಚ್ಚು ರೆಡಿಯಾಗುತ್ತೆ. ಅದರಲ್ಲಿ ಹಿಂಗೆ ಹೊಲಿದು ತೋರಿಸ್ತೀನಿ. ಈಗ ಕುಚ್ಚೆಲ್ಲ ರೆಡಿಯಾಗಿದೆ. ಮಿಷಿನಲ್ಲೂ ಹೊಲಿಬೋದು, ಮಿಷಿನ್ ಇಲ್ಲ ಅನ್ನೋರು ಕೈಯಲ್ಲೇ ಹಿಂಗೆ ನೀಟಾಗಿ ಒಂದು ಕುಚ್ಚು ಹಾಕಿರ್ತೀವಲ್ಲ ಅಲ್ಲಿಂದ ನೋಡಿ, ರಬ್ಬರ್ ಹಿಂದೆ ಹಿಂದೆ ರಬ್ಬರ್ ಹಾಕಿದ್ವಲ್ಲ ಅಲ್ಲಿಗೂ ಬರೋ ತನಕ ಸೂಜಿ ಹಾಕಿ ಹೊಲ್ಕೊಬಿಡ್ಬೇಕು ನೀಟಾಗಿ, ಅದು ಬಿಚ್ಚೋಗ್ದ ರೀತಿ. ನೀಟಾಗಿ ಸೂಜಿಲಿ ನೀಟಾಗಿ ಹಿಂಗೆ ಈಗ ಸೂಜಿಲಿ ಹೊಲ್ದಿದ್ದೀನಿ.
ನೋಡಿ, ಯಾವುದೇ ಕಾರಣಕ್ಕೂ ಈಗ ಎಷ್ಟು ಎಳಿತಾ ಇದ್ದೀನಿ, ಯಾವುದು ಬರ್ತಾಯಿಲ್ಲ. ಈಗ ಇದರಲ್ಲಿ ಸೂಜಿಲಿ ಹೊಲ್ದಿದ್ದೀನಲ್ಲ, ತುಂಬ ಟೈಟಾಗಿದೆ. ಈಗ ಹೊಲ್ದು ಕ್ಲೀನಾಗಿ ಈಗ ಇನ್ನೊಂದು ಲಾಸ್ಟ್ ಹೊಲಿಗೆ ಹಾಕ್ಬಿಡೋಣ. ನೋಡಿ, ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆ ಟೇಪ್ ಕುಚ್ಚು ಹಾಕೋದು ರೆಡಿ, ಟೇಪ್ ಕುಚ್ಚು ರೆಡಿ. ನೋಡಿ ನೋಡಿ ಎಷ್ಟು ಟೈಟಾಗಿ ಹೊಲ್ದಿದ್ದೀನಿ. ಒಂದು ಯಾವುದು ಈ ಕಡೆ ಆ ಕಡೆ ಈ ಕಡೆ ಯಾವುದು ಅಳ್ಳಾಡ್ತಾನೆ ಇಲ್ಲ. ನೋಡಿದ್ರಲ್ಲ, ನೀವು ನಿಮ್ಮ ಮಕ್ಕಳಿಗೆ ಇದೇ ರೀತಿ ಮಾಡಿ ಇಟ್ಕೊಬಿಟ್ರೆ ದಿನಾ ಬೆಳಗ್ಗೆ ಎದ್ದ ತಕ್ಷಣ ಮಕ್ಳಿಗೆ ತಲೆ ಬಾಚಬೇಕು, ಟೇಪ್ ಕಟ್ಟಬೇಕು ಅನ್ನೋದು ಟೆನ್ಷನ್ ಇರಲ್ಲ. ಹಿಂಗೆ ರೆಡಿ ಮಾಡಿ ಇಟ್ಬಿಟ್ರೆ ಬೇಗ ತಲೆ ಬಾಚಿ ಹಾಕಿ ಕಳಿಸ್ಬಿಡ್ಬೋದು. ಈಗ ಇನ್ನೊಂದು ಮಾಡಬೇಕು, ಮಾಡ್ತೀನಿ ಈಗ. ನೋಡಿದ್ರಲ್ಲ ಈಗ ರಿಬ್ಬನ್ಗೆ ಯಾವ ರೀತಿ ಟೇಪು ಕುಚ್ಚು ರೆಡಿ ಮಾಡೋದು ಅಂತ ಎರಡೂ ರೆಡಿ ಮಾಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಹಾಕೋದು ಅಂತ ಈಗ ನಿಮಗೆ ತೋರಿಸ್ತೀನಿ. ಈ ರೀತಿ ಮಾಡಿ ಇಟ್ಕೊಬಿಟ್ರೆ ಬೇಗ ಬೇಗ ಜಡೆ ಹಾಕಿ ಕಳಿಸ್ಬಿಡ್ಬೋದು. ದಿನ ಚೆನ್ನಾಗಿ ವಾಶ್ ಮಾಡ್ಬೋದು, ನೀಟಾಗಿ ವಾಶ್ ಮಾಡಿಬಿಟ್ಟು ಏನೂ ಆಗೋದಿಲ್ಲ. ಅದಂಗೆ ವಾಶ್ ಮಾಡಿಬಿಡೋದು, ನೀಟಾಗಿ ಅದೇ ರೀತಿ ಎತ್ತಿಟ್ಕೊಳ್ಳೋದು ಅಷ್ಟೇ. ಈಗ ನನ್ನ ಮಗಳಿಗೆ ಕುಚ್ಚು ರೆಡಿ ಮಾಡಿದ್ದೀನಲ್ಲ, ಅದನ್ನ ಹಾಕಿ ತೋರಿಸ್ತೀನಿ ಈಗ. ನೋಡಿ, ರೆಡಿ ಮಾಡಿದ್ದೀನಲ್ಲ, ಇದು ಮೇಲ್ ಬರೋ ರೀತಿ ಇಟ್ಕೊಂಡು
ಹ್ಞೂ ಹ್ಞೂ
ನೋಡಿ, ಕುಚ್ಚು ರೆಡಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಎಷ್ಟು ಈ ಒಂದು ನಿಮಿಷದಲ್ಲಿ ಹಾಕ್ಬಿಟ್ವಪ್ಪ. ಈ ಕಡೆನೂ ಹಾಕ್ತೀನಿ ಈಗ. ಈ ರೀತಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಬೆಳಗ್ಗೆ ಸ್ಕೂಲ್ಗೆ ತಲೆ ಬಾಚಿ ಕಳ್ಸೋದೇ ಒಂದು ಕೆಲಸ ಆಗ್ಬಿಡುತ್ತೆ ನಮಗೆ ಬೇಗ. ನೋಡಿ, ಕುಚ್ಚು ರೆಡಿ. ಹೇಗಿದೆ? ನೀವು ನಿಮ್ಮ ಮಕ್ಳಿಗೆ ಒಂದ್ಸಲ ಟ್ರೈ ಮಾಡಿ ಈ ರೀತಿ. Thank you.
Bye.